ಇನ್ನೂ ಒಂದು 10-20 ಸಾವಿರ ಖರ್ಚು ಮಾಡಿ ಇನ್ನೂ ಒಳ್ಳೆ ಕಲಾವಿದರುಗಳು ಹೆಸರು ಮಾಡಿರೋ ಕಲಾವಿದರು ಬರ್ತಾ ಇದ್ರು. ನಮ್ಮ ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ 4 ವರ್ಷ ಆಗಿ ಇವತ್ತು ಇಷ್ಟು ಯಶಸ್ವಿ ಆಗಿದೆ. ಅವರು ಸಂಬಂಧಿಕರ ತರ ಅಣ್ಣ ತಮ್ಮಂದ್ರಿಗಿಂತ ಇನ್ನೂ ಹೆಚ್ಚಿಗೆ ಈ ಒಂದು ಗೌರವದ ಸೂಚಕವಾದಂತಹ ಒಂದು ಶಾಲುಗೆ ಮುತ್ತು ಕೊಡುತ್ತಾ ನನ್ನ ತುಂಬಾ ದೊಡ್ಡ ಆಲೋಚನೆ ಇಟ್ಕೊಂಡು ಈ ಸಂಘಟನೆ ಮಾಡಿದ್ದೀನಿ. ತಮಾಷೆಗಂತೂ ಮಾಡಿಲ್ಲ. ಆ ಚಿಕ್ಕ ಪುಟ್ಟ ಭಾಷಣದಲ್ಲಿ ನಾನು ಎಲ್ಲವೂ ಒಂದು ಅದ್ಭುತವಾದ ಒಂದು ನುಡಿಗಳನ್ನ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳ್ತಾ ಹೆಚ್ಚಿಗೆ ನಾನು ಮಾತಾಡೋದಿಲ್ಲ, ನಿಮ್ಗೆ ಯಾರಿಗೂ ಕಾಯಿಸೋದಿಲ್ಲ. ಎಲ್ಲರೂ ಬೆಳಿಗ್ಗಿಂದನೇ ಬಂದು ನಮಗಿಂತ ಮೊದಲೇ ಬಂದು ಇಲ್ಲಿ ಕಾಯ್ಕೊಂಡಿದ್ದು ಈ ಸಮಾರಂಭನ ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ಹಂಗಾಗಿ ಯಾರನ್ನೂ ಹೆಚ್ಚಿಗೆ ಕಾಯಿಸೋದಿಲ್ಲ. ಇನ್ನ ಊಟ ತಯಾರಾಗಿದೆ, ಎಲ್ಲರಿಗೂ ಊಟ ಸಿಗುತ್ತೆ. ಮತ್ತೆ ಎಲ್ಲರೂ ಊಟ ಮಾಡಿಕೊಂಡೇ ಈ ಕಾರ್ಯಕ್ರಮದಲ್ಲಿ ಕೊನೆಯಲ್ಲಿ ನಮಗೆಲ್ಲರಿಗೂ ಆಶೀರ್ವದಿಸಿ ಹೋಗ್ಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ನಮ್ಮ ಒಂದು ಈ ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ಇದು ಒಂದು 4 ವರ್ಷಗಳಿಂದ ನನ್ನ ಹೆಗಲ ಬೆನ್ನ ಮೇಲೆ ಹಾಕೊಂಡು ಬಂದಿದ್ದೀನಿ. ಅದಕ್ಕೆಲ್ಲ ನನಗೆ ಸಹಕಾರ ಕೊಟ್ಟಂತ, ಬೆಂಬಲ ಕೊಟ್ಟಂತ ನಮ್ಮ ರಘುಪತಿ ಅಣ್ಣನವರಿಗೆ ಮೊದಲನೇದಾಗಿ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾ, ಅದೇ ರೀತಿಯಾಗಿ ಇನ್ನೂ ನನ್ನ ಸಂಘಟನೆಗೆ ಸಹಾಯ ಮಾಡಿದಂತ ಇನ್ನೂ ಸುಮಾರು ಜನ ನನಗೆ ಈ ಸಂಘಟನೆಯಲ್ಲಿ ಬರಬೇಕಾಗಿತ್ತು, ಅವರ ವೈಯಕ್ತಿಕ ಕಾರಣಗಳಿಂದ ಬಂದಿಲ್ಲ. ಅವ್ರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾ ನಿಮ್ಮೆಲ್ಲರ ಒಂದು ಹೃದಯದಲ್ಲಿ ಮೊದಲನೇದಾಗಿ ನಾನು ಬೆಲೆ ಕೊಡುವಂತ ಈ ನನ್ನ ಕನ್ನಡ ತಾಯಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ಅದೇ ರೀತಿಯಾಗಿ ಈ ಒಂದು ಸಮಾರಂಭದಲ್ಲಿ ಈ ಒಂದು ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ಕಟ್ಟಬೇಕಾದರೆ, ಇದನ್ನು ಇಷ್ಟು ದಿಟ್ಟವಾಗಿ ನಿಲ್ಲಬೇಕಾದ್ರೆ ಮೊದಲನೇದಾಗಿ ನಾನು ಗೌರವಿಸುವಂತ ಈ ಒಂದು ಕನ್ನಡ ಶಾಲೆಗೆ ನನ್ನ ಒಂದು ಮುತ್ತು ಕೊಡುತ್ತಾ, ಈ ಒಂದು ಗೌರವದ ಸೂಚಕವಾದಂತ ಒಂದು ಶಾಲೆಗೆ ಮುತ್ತು ಕೊಡುತ್ತಾ ನಾನು ಎರಡು ಭಾಷಣ ಮಾತುಗಳನ್ನ ಮಾತಾಡ್ತೀನಿ. ನನ್ನ ತುಂಬಾ ದೊಡ್ಡ ಆಲೋಚನೆ ಇಟ್ಕೊಂಡು ಈ ಸಂಘಟನೆ ಮಾಡಿದ್ದೀನಿ, ತಮಾಷೆಗಂತೂ ಮಾಡಿಲ್ಲ. ಯಾವುದೇ ಕಾರಣಕ್ಕೂ ಇದು ಏನೋ ಬೇರೆ ಸಂಘಟನೆಗಳ ತರ ಕಟ್ಟಬೇಕು, ದುಡ್ಡು ಕಾಸು ಸಂಪಾದನೆ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ನಾನು ಮಾಡಿಲ್ಲ. ಆ ಥರ ಆಲೋಚನೆ ಇಟ್ಕೊಂಡು ಮಾಡಿದಿದ್ರೆ 4 ವರ್ಷದಿಂದ ಇಲ್ಲಿ ಈ ಸ್ಥಾನದಲ್ಲಿ ನಾನು ಇರ್ತಾ ಇರ್ಲಿಲ್ಲ, ಇನ್ಯಾವುದೋ ಸ್ಥಾನದಲ್ಲಿ ಇರ್ತಾ ಇದ್ದೆ ಅಂತ ಹೇಳ್ತಾ ಇದ್ದೀನಿ. ಒಬ್ಬ ಕಡು ಬಡವನಾಗಿ ಈ ಸಮಾಜ ಈ ಒಂದು ಸಂಘಟನೆ ಕಟ್ಟಿದ್ದೀನಿ. ನಾನು ಕಟ್ಟಬೇಕಾದ್ರೆ ಸುಮಾರು ಜನ ಹೇಳ್ತಾ ಇದ್ರು, ಇಲ್ಲಿ ದುಡ್ಡು ಕಾಸಿದ್ದವರೇ ಸಂಘಟನೆ ಕಟ್ಟಕ್ಕಾಗುತ್ತೆ, ಪಕ್ಷ ಕಟ್ಟಕ್ಕಾಗುತ್ತೆ, ನಿಲ್ಲಕ್ಕಾಗುತ್ತೆ ಅಂತಂತ. ಅದನ್ನ ಸುಮಾರು 4 ವರ್ಷಗಳಲ್ಲಿ ನನ್ನ ಗಮನಕ್ಕೆ ಬಂತು. ಆದ್ರೂ ಛಲ ಬಿಡದೆ ನಮ್ಮ ಅಣ್ಣನವರಿದ್ದಾರೆ, ಅವ್ರು ನಮ್ಗೆ ಸಹಕಾರ ಕೊಡ್ತಾರೆ ಅಂತೇಳಿ ಚಿಕ್ಕ ಪುಟ್ಟ ಒಂದು ಸಮಾಜ ಸೇವೆಗಳು ಮಾಡ್ಕೊಂತ ಶಾಲೆಗಳಲ್ಲಿ ಮಕ್ಕಳಿಗೆ ಪುಸ್ತಕಗಳು, ಪೆನ್ನುಗಳು ಅಂತ ಕೊಡ್ತಾ ನಮ್ಮ ಒಂದು ಆಲೋಚನೆಗಳಲ್ಲಿ, ವಿಧಾನಗಳಲ್ಲಿ ಬೇರೆ ಸಂಘಟನೆಗೆ ಮಾದರಿಯಾಗಿ ತಗೊಂಡು ಹೋಗ್ಬೇಕು ಅಂತ ನಾನು ಸಂಘಟನೆನ ಇಲ್ಲಿವರೆಗೂ ತಗೊಂಡ್ ಬಂದಿದ್ದೀನಿ. ಇವತ್ತು ನನ್ನ ನಂಬಿ ಸುಮಾರು ಜನ ಬಂದಿದ್ದೀರಾ, ಒಳ್ಳೆಯವರು ಬಂದಿದ್ದೀರಾ ನನ್ನ ಜೊತೆನಲ್ಲಿ. ಆ ಒಂದು ಖುಷಿನ ಏನೋ ಗೊತ್ತಿಲ್ಲ, ಆ ಒಂದು ಸಂತೋಷ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು Kolar ಜಿಲ್ಲಾ ಸಮಾವೇಶಕ್ಕೆ ಕರೆ ಕೊಟ್ಟಿದ್ದು. ಆ ಕರೆ ಕೊಟ್ಟಿದ್ದಕ್ಕೆ ಇವತ್ತು ಸಕ್ಸಸ್ ಆಗಿದೆ, ಯಶಸ್ವಿ ಆಗಿದೆ. ಅದಕ್ಕೆ ಎಲ್ಲರಿಗೂ ನಾನು ಚಿರುಣಿ ಹೇಳ್ತೀನಿ. ಈ ಒಂದು ಸಮಾವೇಶದಲ್ಲಿ ಇಷ್ಟೊಂದು ಹೆಣ್ಣು ಮಕ್ಕಳು ಭಾಗವಹಿಸಿದ್ದಾರೆ ಅಂತಂದ್ರೆ ನಾನು ನಮ್ಮ ಸುರೇಖಾ ರೆಡ್ಡಿ, ಡಾಕ್ಟರ್ ಸುರೇಖಾ ರೆಡ್ಡಿ ಮೇಡಮ್ ಅವ್ರನ್ನ ರಾಜ್ಯಾಧ್ಯಕ್ಷ, ಜಿಲ್ಲಾಧ್ಯಕ್ಷ ಯಾಕೆ ಮಾಡಿದೆ ಅಂತಂದ್ರೆ ಅದಕ್ಕೂ ಎರಡು ವಿಚಾರಣೆ ಕೊಡ್ತೀನಿ. ನಾನು ಈ ಒಂದು 4 ವರ್ಷದ ಒಂದು ಹೋರಾಟದಲ್ಲಿ, 4 ವರ್ಷದ ಒಂದು ಹೆಸರು ಇದು ದಾರಿನಲ್ಲಿ ನಮ್ಮ ಈ ಒಂದು ಸಾರಿ ಹೆಣ್ಣು ಮಕ್ಕಳು ತುಂಬಾ ಜನ ನಮ್ಮ ಸಂಘಟನೆಯಲ್ಲಿ 400 ಜನ ಇದುವರೆಗೂ ನಮ್ಮ ಸಂಘಟನೆಯಲ್ಲಿ ಆ ಸದಸ್ಯತ್ವ ತಗೊಂಡು ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ಆ ಒಂದು 400 ಜನ ಏನ್ ನಮ್ಮ ಜೊತೆ ನಮ್ಮ ಸಂಘಟನೆ ಸದಸ್ಯ ತಗೊಂಡಿದ್ದಾರೆ ಅಂತ ಹೆಣ್ಣು ಮಕ್ಕಳು ಇವತ್ತು 400 ಜನ ನಮ್ಮ ಜೊತೆ ಇದ್ದಾರೆ. ಆ ಹೆಣ್ಣು ಮಕ್ಕಳಿಗೆ ಒಬ್ಬ ಪುರುಷರು ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರೆ ಹೆಣ್ಮಕ್ಳ ಪರಿಸ್ಥಿತಿ ಇಲ್ಲ, ಅವ್ರನ್ನ ಎಷ್ಟೋ ಒಂದು ಒಳದ ಒಂದು ಮನಸ್ಸಿರ್ತವೆ, ಅವೆಲ್ಲ ಹೇಳ್ಕೊಳಕ್ ಆಗಲ್ಲ ಅಂತಾನೆ ನಾನು ಡಾಕ್ಟರ್ ಸುರೇಖ ರೆಡ್ಡಿ ಅವ್ರನ್ನ ಪರ ರಾಜ್ಯದವರು, ಆಂಧ್ರದವರು, ಆದ್ರೆ ಅವ್ರನ್ನ ಏನು ಕೊಟ್ಟಿದ್ದೆ ಅಂತಂದ್ರೆ ಹೆಣ್ಮಕ್ಳ ಒಂದು ಹೃದಯನ, ಅವರ ಪರಿಸ್ಥಿತಿನ ಅರ್ಥ ಮಾಡ್ಕೊಂತಾರೆ ಅಂತ ಒಂದು ಹೆಣ್ಣೆ ನಮ್ಮ ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷರಾಗಿರ್ಬೇಕು. ಅವಾಗ ಹೆಣ್ಮಕ್ಳಿಗೆ ಎಲ್ಲರಿಗೂ ಒಂದು ಅವ್ರಿಗೆ ಧೈರ್ಯ ಕೊಡಕ್ಕಾಗುತ್ತೆ, ಧೈರ್ಯ ತುಂಬಕ್ಕಾಗುತ್ತೆ, ಅವರ ಒಂದು ಎಲ್ಲಾ ರೀತಿಯ ಸಮಸ್ಯೆಗಳಿಗೆ ಸ್ಪಂದಿಸಕ್ಕಾಗುತ್ತೆ ಅಂತ ನಾನು ಅವ್ರನ್ನ ಮಾಡಿದ್ದೀನಿ. ಆದ್ರೆ ಅವ್ರಿಗೆ ಕನ್ನಡ ಬರೋದಿಲ್ಲ ಅಂತ ಗೊತ್ತಿದ್ರು ಅವ್ರು ಮಾಡಿದ್ದೀನಿ. ಅದಕ್ಕೂ ಕಾರಣ ಏನ್ ಗೊತ್ತಾ? ನಾವು ಬೇರೆ ಸಂಘಟನೆಗಳ ತರ ಬೇರೆ ಭಾಷೆಯ ವಿರೋಧಿಸುವಂತ ಸಂಘಟನೆ ಅಲ್ಲ, ನಮ್ಮದು ಮಾದರಿ ಸಂಘಟನೆ ಅಂತ ಹೇಳಿದ್ದೀನಿ. ಸಣ್ಣ ವಿಷಯದಿಂದ ದೊಡ್ಡ ವಿಷಯದವರೆಗೂ ಪ್ರತಿಯೊಂದು ವಿಚಾರದಲ್ಲೂ ಒಂದು ಮಾದರಿಯಾಗಿ ತಗೊಂಡು ಹೋಗ್ಬೇಕು ಅನ್ನೋದು ನನ್ನ ಆಲೋಚನೆ. ಇವತ್ತು ಏನು ನಾನು ಇನ್ನೊಂದು 20,000 30,000 ಖರ್ಚು ಮಾಡಿದ್ರೆ ಇನ್ನೂ ದೊಡ್ಡದಾಗಿರುವಂತ ಕಲಾವಿದರುಗಳನ್ನ ತಕೊಂಬಂದು ಇಲ್ಲಿ ಹೆಸರುವಾಸಿಯಾಗಿರುವಂಥ ಕಲಾವಿದರುಗಳ ಜೊತೆ ನಾನು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿಸ್ಬೋದಾಗಿತ್ತು. ಆದ್ರೆ ಹೆಸರು ಮಾಡಿರೋರು ಬೇಕಾಗಿಲ್ಲ, ಬೆಳೆಯುವಂತ ಹುಡುಗರು ಬೇಕು. ಅವರ ಒಂದು ಅವರ ಒಂದು ಪ್ರತಿಭೆನ ತೋರಿಸ್ಕೊಳ್ಳುವಂತ ಹುಡುಗರಿಗೆ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಅವ್ರಿಗೆ ಒಂದು ಉನ್ನತ ಶಿಖರಕ್ಕೆ ಏರುವಂತ ಅವಕಾಶ ಕೊಡಬೇಕು ಅಂತ ಎಲ್ಲಿಂದ ಎಲ್ಲಿಂದನೋ ಅವರು ಪ್ರತಿಭೆಗಳಿರೋಂಥ ಅವ್ರನ್ನ ಗುರುಸಿ ನಾನು ಈ ಕಾರ್ಯಕ್ರಮಕ್ಕೆ ಕೊಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ. ಇನ್ನೂ ಒಂದು 10-20 ಸಾವಿರ ಖರ್ಚು ಮಾಡಿದ್ರೆ ಇನ್ನೂ ಒಳ್ಳೆ ಕಲಾವಿದರುಗಳು ಹೆಸರು ಮಾಡಿರೋಂಥ ಕಲಾವಿದರು ಬರ್ತಾ ಇದ್ರು. ಆದ್ರೆ ನನ್ನ ಆಲೋಚನೆಯಲ್ಲಿ ಒಂದು ಮಾದರಿ ಆಗ್ಬೇಕಂತಂದ್ರೆ ಸಣ್ಣ ವಿಷಯದಿಂದ ದೊಡ್ಡ ವಿಷಯದವರೆಗೂ ಪ್ರತಿಯೊಂದರಲ್ಲೂ ಮಾದರಿ ಆಗಿರ್ಬೇಕು ಅಂತ ಒಂದು ಗುಣ ಇಟ್ಕೊಂಡಿರೋದ್ರಿಂದ ನಾನು ಅವ್ರನ್ನ ಗುರುತಿಸ್ತಾ ಇದ್ದೀನಿ. ಅದೇ ವಿಚಾರದಲ್ಲೇ ಇನ್ನೊಂದೆರಡು ಮಾತಲ್ಲಿ ಮುಗಿಸ್ಬಿಡ್ತೀನಿ. ಇವತ್ತೇನು ಸುಮಾರು ಜನ 400 ಜನ ಸದಸ್ಯತ್ವ ಹೊಂದಿದ್ದೀರಾ. ಆ 400 ಜನ ಸದಸ್ಯತ್ವ ಹೊಂದಿರುವಂತ ಹೆಣ್ಣು ಮಕ್ಕಳಿಗೆ ನಮ್ಮ ದಿಟ್ಟ ಕನ್ನಡಿಗ ರಕ್ಷಣಾ ವೇದಿಕೆ 4 ವರ್ಷ ಆಗಿ ಇವತ್ತು ಇಷ್ಟು ಯಶಸ್ವಿ ಆಗಿದೆ. ಇನ್ನು ಮೇಲೆ ಅದೇ ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆಯಲ್ಲಿ ಆಪತ್ ಬಾಂಧವ ಸೇವಾ ಕೇಂದ್ರ ಅಂತ ನಾವೊಂದು ಕಮಿಟಿನ ತಯಾರು ಮಾಡಿದ್ದೀವಿ. ಆ ಕಮಿಟಿನಲ್ಲಿ ಹೆಸರುಗಳು ಇವಾಗ ಹೇಳಕ್ಕಾಗೋದಿಲ್ಲ. ನಾನು ಮುಂದಿನ ದಿನಗಳಲ್ಲಿ ಅದನ್ನು ಪ್ರಸ್ತಾಪ ಒಂದು ಪತ್ರಿಕೆಯವರ ಮುಖಾಂತರ ನಾನು ತಿಳಿಸ್ಕೊಡ್ತೀನಿ. ಆ ಕಮಿಟಿಯಲ್ಲಿ ಇರೋ ಯಾರು ಇದ್ದಾರೆ ಅಂತ. ಅದ್ರಲ್ಲಿ ತುಂಬಾ ಜನ ಹೆಣ್ಮಕ್ಳೇ ಇದ್ದಾರೆ, ಅವ್ರಿಗೆ ಅವಕಾಶ ಕೊಟ್ಟಿದ್ವಿ. ಅದ್ರಲ್ಲಿ ಕೂಡ ನಾನು ಮತ್ತೆ ಅದರಲ್ಲಿ ಒಂದು ಯುವ ಕಮಿಟಿ ಅಂತ ಮಾಡ್ತಾ ಇದ್ವಿ. ಆ ಯುವ ಕಮಿಟಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಇದ್ರ ಏನು ಇದು ಉದ್ದೇಶ ಅಂತಂದ್ರೆ, ಆಪದ್ಬಾಂಧವ ಸೇವಕ ಅಂದ್ರೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತಿನ ಕಾಲದಲ್ಲಿ ನಾನು ಗಮನಿಸಿರೋ ಪ್ರಕಾರ ಆಸ್ಪತ್ರೆಗಳಲ್ಲಿ ನಮ್ಮ ಒಂದು ಎಷ್ಟೋ ಸಂಬಂಧಿಕರು ಆಸ್ಪತ್ರೆಯಲ್ಲಿ ಇರ್ತಾರೆ, ನಾವು ಅವ್ರಿಗೆ ಕಾವಲಾಗಿರ್ತೀವಿ. ಅಂತ ಸಮಯದಲ್ಲಿ ಇಲ್ಲಿ ಒಂದು ಟ್ಯಾಬ್ಲೆಟ್ ಬರ್ತಿದ್ರೆ ಇನ್ನೊಂದು ಬಿಲ್ಡಿಂಗ್ ಅಲ್ಲಿ ಹೋಗಿ ತಗೊಂಡ್ಬರ್ಬೇಕು, ನಮ್ಗೆ ಗೊತ್ತಿರೋದಿಲ್ಲ. ಮತ್ತೆ ಎಷ್ಟೋ ಸಾರಿ ಅನಾರೋಗ್ಯದ ಸಮಸ್ಯೆಗಳಲ್ಲಿದ್ದರೆ ಎಷ್ಟೋ ಸಾರಿ ಒಂದು 100 ರೂಪಾಯಿ ಕೂಡ ನಮ್ಗೆ ಕಷ್ಟ ಇರುತ್ತೆ. ಮುಂದಿನ ದಿನಗಳಲ್ಲಿ ಯಾರು ನಮ್ಮ ಸಂಘದಲ್ಲಿ ಸದಸ್ಯತ್ವವನ್ನು ಪಡಿತಾರೆ ಅಂತ ಎಲ್ಲರಿಗೂ, ಸದಸ್ಯತ್ವ ಪಡೆದಿರೋ ಎಲ್ಲರಿಗೂ ಆಪದ್ಬಾಂಧವ ಸೇವಾ ಕೇಂದ್ರದಿಂದ ಆರ್ಥಿಕ ಸಹಾಯ ಮೊದಲನೇದಲ್ಲಿ ಒಂದು ಕಡಿಮೆ ಅಮೌಂಟ್ ಇಂದ ನಾವು ಸಹಾಯ ಮಾಡ್ತೀವಿ. ಮತ್ತೆ ಅವ್ರ ಜೊತೆ ಅವ್ರ ಸಂಬಂಧಿಕರ ತರ ಅಣ್ಣ ತಮ್ಮಂದ್ರಿಗಿಂತ ಇನ್ನೂ ಹೆಚ್ಚಿಗೆ ಅವರ ಜೊತೆ ಇದ್ದು ಆಸ್ಪತ್ರೆಯಲ್ಲಾಗಿರ್ಬೋದು, ಇನ್ನೂ ಬೇರೆ ಸಮಸ್ಯೆಗಳಲ್ಲಿ ಇರ್ಬೋದು, ಅವರ ಸಂಬಂಧಿಕರಿಗಿಂತ ಹೆಚ್ಚಿಗೆ ಒಂದು ಅವರಿಗೆ ಬೆನ್ನೆಲುಬಾಗಿ ನಿಂತು ಅವರ ಭುಜದ ಮೇಲೆ ಕೈ ಹಾಕಿ ನಾವಿದ್ದೀವಿ ಅನ್ನೋ ಧೈರ್ಯ ಅವ್ರಿಗೂ ನಮ್ಮ ಒಂದು ಆಪದ್ಬಾಂಧವ ಸೇವಾ ಕೇಂದ್ರದಿಂದ ಕೊಡ್ತೀವಿ. ಆರ್ಥಿಕವಾಗಿ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಇನ್ನೊಂದು ಅವರ ಒಂದು ವೈಯಕ್ತಿಕ ವಿಚಾರದಲ್ಲೂ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ನಮ್ಮ ದಿಟ್ಟ ಕನ್ನಡಿಗ ರಕ್ಷಣಾ ವೇದಿಕೆಯ ಆಪದ್ಬಾಂಧವ ಸೇವಾ ಕೇಂದ್ರ ಕೆಲಸ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಸಹಾಯವಾಣಿಯನ್ನು ತೆರಿತೀವಿ. ಆ ಸಹಾಯವಾಣಿ ಏನ್ ಮಾಡುತ್ತೆ ಅಂತಂದ್ರೆ, ಆಪತ್ತು ಕಾಲದಲ್ಲಿ ಯಾರಿಗೆ ಅಣ್ಣ ಹಂಗಾಮಿ ಅಂತ ಬಂದಾಗ, ಅವ್ರಿಗೆ ಆಕ್ಸಿಡೆಂಟ್ ತುರ್ತು ಪರಿಸ್ಥಿತಿಗಳು ಬಂದಾಗ ನಾವೇ ಖುದ್ದು ಅವ್ರನ್ನ ಭೇಟಿ ಮಾಡಿ ಅವ್ರನ್ನ ನಮ್ಮ ಟೀಮೇ ಹೋಗಿ ಅವ್ರನ್ನ ಆಕ್ಸಿಡೆಂಟ್ ಆಗಿರುತ್ತೆ ಎಲ್ಲೋ ಅಲ್ಲಿ ಖುದ್ದು ನಮ್ಮ ಟೀಮ್ ಹೋಗಿ ಅವ್ರನ್ನ ತಗೊಂಡು ಆಸ್ಪತ್ರೆಗೆ ಹೋಗಿ ಅವ್ರಿಗೆ ಚಿಕಿತ್ಸೆ ಕೊಡುವಂತ ಜವಾಬ್ದಾರಿನ ನಮ್ಮ ಟೀಮೇ ಪಡ್ಕೊಳ್ಳುತ್ತೆ. ಅದೊಂದು ನಮ್ಮ ಕಾರ್ಯಕ್ರಮದಿಂದ ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿರುವಂತ ಮುಂದಿನ ದಿನಗಳ ವಾಹನ ಗೀಹನ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಂತ ನನ್ನ ತಾಯಿಯಂದಿರು, ಅಕ್ಕಂದಿರು, ಅಣ್ಣಂದಿರಿಗೆ ಸುಮಾರು ಜನ ಇದ್ದಾರೆ, ಹೆಸರು ಹೇಳ್ಬೇಕು, ಅದ್ರಲ್ಲಿ ತುಂಬಾ ಜನ ಬಂದಿದ್ದೀರಾ. ಅದರಲ್ಲೂ ನಮ್ಮ ತಾಯಿ ಶ್ರೀನಿವಾಸಪುರದಿಂದ ಬಂದಿದ್ದಾರೆ. ಇವರು ನಮ್ಮ ನಾನಿದ್ದೀನಿ ನಿನ್ನ ಮಗನೇ, ನಿನಗೆ ಯಾಕೆ ಕಷ್ಟ ಭಯ ಪಡಬೇಡ, ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ತಾಯಂದಿರು ಸುಮಾರು ಜನ ಇದ್ದೀರಾ, ನನಗೆ ಬೆನ್ನೆಲುಬು ಕೊಟ್ಟಿದ್ದೀರಾ, ಸಪೋರ್ಟ್ ಮಾಡಿದ್ರಿ ಕಾರ್ಯಕ್ರಮ ಕೊಡಕ್ಕೆ. ಅವರೆಲ್ಲರಿಗೂ ನಾನು ಅವರಿಗೆ ಕಾಲಿಗೆ ಮೊಕ್ತಾ, ಈ ತಾಯಿಗೆ ಹೋಗಿ ಮೊಕ್ಕಿದ್ರೆ ಇನ್ನೆಲ್ಲರಿಗೂ ಕಾಲಿಗೆ ಮೊಕ್ದಾಗೆ ಅಂತ ಹೇಳ್ತಾ, ಇನ್ನೂ ಸುಮಾರು ಜನ ಹೆಸರು ಹೇಳಕ್ ನನ್ಗೆ ಆಗ್ತಾ ಇಲ್ಲ, ಸಮಯ ಇಲ್ದಿರೋ ಕಾರಣ ನಾನು ಹೇಳಕ್ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅವ್ರನ್ನೆಲ್ಲರನ್ನು ನಾನು ಎದೆನಲ್ಲಿ ಇಟ್ಕೊಂತೀನಿ, ನನ್ನ ಒಂದು ಅವರ ಪಾದ ಧೂಳಾಗಿರ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ, ಈ ಒಂದು ಪುಟ್ಟ ಭಾಷೆಯನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ, ಇಲ್ಲಿ ಗಣ್ಯರ ಪರವಾಗಿ ವಂದಿಸ್ತಾ. ನಿಮ್ಮ.